Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅನ್ನೋದು ಎಲ್ರಿಗೂ ಕೂಡ ತಿಳಿದೇ ಇದೆ. ಸೊ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದಕ್ಕೊಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇವಾಗ ಒಂದು ಪ್ರೆಸ್ ಮೀಟ್ ಅಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಒಂದು ಕ್ವೆಶನ್ ಅನ್ನ ಕೇಳಿದ್ದಾರೆ. ಸೊ ಆ ಒಂದು ಕ್ವೆಶನ್ ಏನು, ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಉತ್ತರವನ್ನ ನೀಡಿದ್ದಾರೆ. ಸೊ ಗೃಹಲಕ್ಷ್ಮಿ ಸ್ಟಾರ್ಟ್ ಆದಾಗಿಂದ ಬೇರೆ ಒಂದು ಯೋಜನೆಗಳಾಗಿರ್ಬೋದು, ಬೇರೆ ಒಂದು ಹ್ಯಾಂಡಿಕ್ಯಾಪ್ಟು, ವಿಧವಾ ವೇತನ, ಪೆನ್ಷನ್ಗಳಾಗಿರ್ಬೋದು, ಸೊ ಈ ಒಂದು ಯೋಜನೆಗಳ ಅಮೌಂಟ್ ಅನ್ನ ಕೊಡ್ತಾ ಇದ್ರು ಅಲ್ವಾ, ಸೊ ಅದಕ್ಕೆಲ್ಲ ಕಡಿವಾಣ ಹಾಕಿದ್ದಾರೆ ಅನ್ನೋದು ಒಂದು ಕ್ವೆಶನ್ ಅನ್ನ ಕೇಳಿದ್ದಾರೆ. ಸೊ ಇದಕ್ಕೆ ಅವರು ಏನು ಉತ್ತರವನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಸೊ ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಮಾಡ್ಕೊಂಡು Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಪ್ರೆಸ್ ಮೀಟ್ ಅವರ ಮುಂದೆನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟರು. ಅಂದ್ರೆ 4-5 ದಿನಗಳ ನಂತರ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ಆಲ್ರೆಡಿ ಇವತ್ತು 1ನೇ ತಾರೀಕು ಆಗಿರೋದ್ರಿಂದ ಇನ್ನ 3 to 4 days wait ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ 2000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಮಹಿಳೆಯರಿಗೆ ತುಂಬಾನೇ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಇವಾಗ ಒಂದು ಪತ್ರಿಕಾ ಮಾಧ್ಯಮದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಇವತ್ತು ಒಂದು ಕ್ವೆಶನ್ ಅನ್ನ ಕೇಳಿದ್ದಾರೆ. ಸೊ ಆ ಒಂದು ಕ್ವೆಶನ್ ಏನಂತ ಅಂದ್ರೆ, ವಿಕಲಚೇತನರು ಏನಿರ್ತಾರೆ ಅಂತ ಅಂದ್ರೆ ಹ್ಯಾಂಡಿಕ್ಯಾಪ್ಟ್ಗಳು ಏನಿದ್ದಾರೆ, ಸೊ ಅವ್ರಿಗೆ ಬರ್ತಿರುವಂತಹ ಒಂದು ಬೆನಿಫಿಟ್ ಗಳನ್ನ ನೀವು ಸ್ಟಾಪ್ ಮಾಡಿದಾರಂತೆ. ಸೊ ಈ ಒಂದು ಯೋಜನೆಗಳನ್ನ ಸ್ಟಾರ್ಟ್ ಮಾಡಿದಾಗ್ಲಿಂದ ಅವ್ರಿಗೆ ಬರ್ತಿರುವಂತಹ ಬೆನಿಫಿಟ್ ಅನ್ನ ನೀವು ಸ್ಟಾಪ್ ಮಾಡಿದಿರಂತೆ. ಸೊ 8000 ಅರ್ಜಿಗಳಲ್ಲಿ ನೀವು 300 ಅರ್ಜಿಗಳಿಗೆ ಮಾತ್ರ ರೆಸ್ಪಾನ್ಸ್ ಮಾಡಿದಿರಂತೆ ಅಂತ ಇಲ್ಲಿ ಕ್ವೆಶನ್ ಅನ್ನ ಕೇಳಿದ್ದಾರೆ. ಸೊ ಈ ಒಂದು ಕ್ವೆಶನ್ಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನೊಂದು ಆನ್ಸರ್ ಅನ್ನ ನೀಡಿದ್ದಾರೆ ಅಂತ ನೋಡೋದಾದ್ರೆ, ಸೊ ನಾವು ಯಾವುದೇ ರೀತಿಯಾದಂತಹ ಒಂದು ಮೋಸವನ್ನ ಮಾಡಿಲ್ಲ. ಸೊ ಇಲ್ಲಿ ಮೋಸ ಮಾಡೋದು ಏನಿದ್ರು ಕೂಡ ಬಿಜೆಪಿ ಸರ್ಕಾರ ಮಾತ್ರ ಈ ರೀತಿ ಮಾಡುವಂತದ್ದು. ಸೊ ನಾವು ಯಾರಿಗೂ ಕೂಡ ಮೋಸ ಮಾಡಿಲ್ಲ. ಎಲ್ಲವನ್ನು ನೀವು ತಿಳ್ಕೊಂಡು ಮಾತಾಡ್ತಿದ್ರಿ ಪ್ರತಿ ಸಲ, ಬಟ್ ಈ ಸಲ ಕರೆಕ್ಟ್ ಆಗಿ ತಿಳ್ಕೊಳ್ದಲ್ಲೇ ನನ್ನನ್ನ ಕ್ವಶನ್ ಮಾಡ್ತಿದ್ದೀರಾ ಅಂತ ಅಂದ್ರೆ 8000 ಅರ್ಜಿಗಳು ಇಲ್ಲಿ ಬಂದೇ ಇಲ್ಲ. ನೋಡ್ಬೇಕು ಅಂತ ಅಂದ್ರೆ 2700 ಚಿಲ್ಲರೆ ಅರ್ಜಿ ಅಂತ ಅಂದ್ರೆ 2,750 ಅರ್ಜಿಗಳು ಬಂದಿದೆ ಅಷ್ಟೇನೆ. ಸೊ ನೀವು ನೋಡಿದ್ರೆ 8000 ಅರ್ಜಿ ಅಂತ ಹೇಳ್ತಿದ್ರ, ಜೊತೆಗೆ 300ಕ್ಕೆ ಮಾತ್ರ ರೆಸ್ಪಾನ್ಸ್ ಮಾಡಿದೀರಾ ಅಂತ ಹೇಳ್ತಿದ್ದೀರಾ. ಸೊ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ನಮಗೆ ಬಂದಿರುವಂತದ್ದು 2,500ದಿಂದ 2,750 ಅರ್ಜಿಗಳು. ಅದರಲ್ಲಿ ವಿಕಲಚೇತನರಿಗೆ ಅಂತ ಏನು ಒಂದು ಸೈಕಲ್ ಆಗಿರ್ಬೋದು, ಅವ್ರಿಗೆ ಹಾಕುವಂತಹ ದುಡ್ಡುಗಳಾಗಿರ್ಬೋದು. ಸೊ ಇದು ಹೊಸ್ತೇನಲ್ಲ ಅಂತ ಅಂದ್ರೆ ಪೆನ್ಷನ್ ಹಣ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಹತ್ತು ಹಲವಾರು ಯೋಜನೆಗಳನ್ನ ಏನ್ ಕೊಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಸೊ ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆ, ಸೊ ಇವು ಸ್ಟಾರ್ಟ್ ಆದ್ಮೇಲೆ ತುಂಬಾನೇ ಅಲಿಸ್ತಾ ಇದ್ದಾರೆ ಅಂತ ಅಂದ್ರೆ ಅಮೌಂಟ್ ಕರೆಕ್ಟ್ ಟೈಮ್ಗೆ ಬರ್ತಾ ಇಲ್ಲ ಅಂತ ಮೊದಲಿಂದನೂ ಕೂಡ ನಾವು ಇಲ್ಲಿ ಕೇಳ್ತಾನೆ ಇದೀವಿ. ಇದು ಹ್ಯಾಂಡಿಕ್ಯಾಪ್ಟ್ಗಳಿಗೆ ಇವಾಗ ಪರ್ಟಿಕ್ಯುಲರ್ ಆಗಿ ಕೇಳಿರುವಂತದ್ದು ಪತ್ರಿಕಾಗೋಷ್ಠಿಯಲ್ಲಿ. ಸೊ ಅದಕ್ಕೆ ಈ ರೀತಿ ಉತ್ತರ ಕೊಟ್ಟಿದ್ದಾರೆ ಅವರು. ಸೊ ಯಾವುದೇ ಕಾರಣಕ್ಕೂ ಕೂಡ ನಾವಿಲ್ಲಿ ಮೋಸವನ್ನ ಮಾಡಿಲ್ಲ. ಜೊತೆಗೆ ಈ ಮೋಸ ಮಾಡೋದು ಬಿಜೆಪಿ ಸರ್ಕಾರ ಮಾತ್ರ. ನಮ್ಗೆ ಬಂದಿರುವಂತದ್ದು 2,750 ಅರ್ಜಿಗಳು. ಸೊ ಅದಕ್ಕೆ ನಾವು ಮೋಸ ಮಾಡೋದಿಲ್ಲ. ಇವಾಗ ಅರ್ಜಿ ಬಂದಿದೆ, ಸೊ ನಮ್ಗೆ ಏನ್ ಅಮೌಂಟ್ ಅನ್ನ ಬಿಡುಗಡೆ ಮಾಡಬೇಕು, ಸೊ ಅಮೌಂಟ್ ಅನ್ನ ಬಿಡುಗಡೆ ಮಾಡ್ತೀವಿ. ಅವ್ರಿಗೆ ಏನೆಲ್ಲ ಬೆನಿಫಿಟ್ ಗಳನ್ನ ಕೊಡಬೇಕು, ಸೊ ಆ ಒಂದು ಬೆನಿಫಿಟ್ ಗಳನ್ನ ಕೊಡ್ತೀವಿ. ಸೊ ಅವ್ರಿಗೆ ಬರಬೇಕಾಗಿರುವಂತಹ ಎಲ್ಲಾ ಒಂದು ಬೆನಿಫಿಟ್ಗಳು ನಾವು ತಲುಪಿಸೇ ತಲುಪಿಸ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಮೋಸ ಆಗೋದಿಲ್ಲ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಹೇಳೋದೇನೋ ಹೇಳ್ತಾರೆ, ಆದ್ರೆ ನಮ್ಮ ಪ್ರಕಾರ ಹೇಳೋದಾದ್ರೆ ಈ ಯೋಜನೆಗಳು ಸ್ಟಾರ್ಟ್ ಆದ್ಮೇಲೆ ಏನಾಗಿದೆ ಅಂತ ಅಂದ್ರೆ ಬರ್ತಿದ್ದಂತಹ ಇವಾಗ ಪ್ರತಿ ತಿಂಗಳು ಪೆನ್ಷನ್ ಹಣ ಬರೋದು ಅಂದ್ರೆ ವಯಸ್ಕರಿಗೆ ಹಣ ಬರುತ್ತೆ ನೋಡಿ, ಆ ಒಂದು ಹಣ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ ನಮ್ಮ ಸರ್ಕಾರದಲ್ಲಿ ಅಮೌಂಟ್ ಶಾರ್ಟೇಜ್ ಇದೆ ಅಂತ. ಜೊತೆಗೆ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ರು ಒಂದ್ಸಲ ಭಾಷಣ ಮಾಡಬೇಕಾದ್ರೆ, ನಾವು ಸಾಲ ತಗೊಳ್ಳೋದಕ್ಕೆ ಮುಂದಾಗಿದ್ದೀವಿ ಅಂತ ಎಲ್ಲಾ ಕಡೆ ಒಂದು ಪ್ರಚಾರ ಕೂಡ ಆಯ್ತು. ಸೊ ಹಾಗಾಗಿ ಹೇಳ್ತಿರುವಂತದ್ದು, ಸಾಲ ಸೋಲ ಮಾಡಿದ್ರೆ ಯಾವುದೋ ಒಂದು ವ್ಯವಹಾರ ಮಾಡೋದಕ್ಕಾಗೋದಿಲ್ಲ, ಅದು ನಿಜನೇ. ಬಟ್ ಇಲ್ಲಿ ಏನಂತ ಅಂದ್ರೆ ಹಾಕ್ತಿರುವಂತ ಅಂದ್ರೆ ಕೆಲವೊಬ್ರು ಇದ್ರ ಮೇಲೆನೆ ಡಿಪೆಂಡ್ ಆಗಿರ್ತಾರೆ. ಅನುಕೂಲಸ್ಥರು ಏನೋ ಹೋಗ್ಲಿ ಅಂತ ಸುಮ್ಮನೆ ಆಗ್ತಾರೆ, ಕೆಲವೊಬ್ರು ಇದ್ರ ಮೇಲೆನೆ ಡಿಪೆಂಡ್ ಆಗಿರ್ತಾರೆ ನೋಡಿ, ಅಂತವ್ರಿಗೆ ತುಂಬಾನೇ ಹೊಡೆತ ಬೀಳುತ್ತೆ ಅಂತಾನೆ ಹೇಳ್ಬೋದು. ಹ್ಯಾಂಡಿಕ್ಯಾಪ್ಟ್ಗಳಾಗಿರ್ಬೋದು, ಆಮೇಲೆ ವಿಧವಾ ವೇತನ ಅಂತ ಏನ್ ಕೊಡ್ತಿದ್ರು ಅದು, ವಯಸ್ಕರಿಗೆ ನೀಡ್ತಿದ್ದಂತಹ ಅಮೌಂಟ್. ಕೆಲವೊಂದು ಪೇರೆಂಟ್ಸ್ಗಳು ಏನಂತ ಅಂದ್ರೆ ಇವಾಗ ಮಕ್ಳುಗಳು ಆ ಒಂದು ಪೇರೆಂಟ್ಸ್ ಅನ್ನ ಮನೆಯಿಂದ ಆಚೆ ಹಾಕಿರ್ತಾರೆ. ಸೊ ಅವರು ಅದನ್ನೇ ನೆಚ್ಕೊಂಡು ಜೀವನವನ್ನ ಮಾಡ್ತಿರ್ತಾರೆ. ಸೊ ಅಂತವ್ರಿಗೆ ತುಂಬಾ ಅಂದ್ರೆ ತುಂಬಾನೇ ಎಫೆಕ್ಟ್ ಆಗುತ್ತೆ. ಸೊ ಆದಷ್ಟು ಬೇಗ ಬೇಗ ಇವ್ರಿಗೆ ಒಂದು ಹಣ ಆಗಿರ್ಬೋದು, ಅವ್ರವ್ರಿಗೆ ಸಿಗಬೇಕಾಗಿರುವಂತಹ ಒಂದು ಅನುಕೂಲಗಳನ್ನ ಸರ್ಕಾರ ತಲುಪಿಸಿದ್ರೆ ಸೊ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಅಷ್ಟೇನೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.